ಓಹೋ ಕಲಿ ಕಲಿ, ಓಹೋ ನಲಿ, ನಲಿಯೋಣ ಬಾ ಕಲಿಯೋಣ ಬಾ, ಕನ್ನಡದ ಕಲಿಯು ನೀನು ಕುಣಿಯೋಣ ಬಾ. ನಲಿಯೋಣ ಬಾ ಕಲಿಯೋಣ ಬಾ, ಕನ್ನಡದ ಕಲಿಯು ನೀನು ಕುಣಿಯೋಣ ಬಾ, ಕನ್ನಡದ ಕಲಿಯು ನೀನು ಕುಣಿಯೋಣ ಬಾ. ಅಂದವಾಗಿ ಅಕ್ಷರವ ಬರೆಯೋಣ ಬಾ, ಅದರ ಮೇಲೆ ಅಕ್ಷತೆಯ ಇರಿಸೋಣ ಬಾ. ಅಂದವಾಗಿ ಅಕ್ಷರವ ಬರೆಯೋಣ ಬಾ, ಅದರ ಮೇಲೆ ಅಕ್ಷತೆಯ ಇರಿಸೋಣ ಬಾ. ಕಲಿಯೋಣ ಬಾ ಕಲಿಯೋಣ ಬಾ, ಕನ್ನಡದ ಕಲಿಯು ನೀನು ಕುಣಿಯೋಣ ಬಾ, ಕನ್ನಡದ ಕಲಿಯು ನೀನು ಕುಣಿಯೋಣ ಬಾ. ಅಕ್ಷರಗಳ ಜೋಡಿಸಿ ಪದ ಕಲಿಯೋಣ ಬಾ, ಚಿತ್ರಗಳಿಗೆ ಸರಿಪದಗಳ ಹೊಂದಿಸೋಣ ಬಾ. ಅಕ್ಷರಗಳ ಜೋಡಿಸಿ ಪದ ಕಲಿಯೋಣ ಬಾ, ಚಿತ್ರಗಳಿಗೆ ಸರಿಪದಗಳ ಹೊಂದಿಸೋಣ ಬಾ. ಕಲಿಯೋಣ ಬಾ ಕಲಿಯೋಣ ಬಾ, ಕನ್ನಡದ ಕಲಿಯು ನೀನು ಕುಣಿಯೋಣ ಬಾ, ಕನ್ನಡದ ಕಲಿಯು ನೀನು ಕುಣಿಯೋಣ ಬಾ. ಅಂಕಿಗಳನ್ನು ರಟ್ಟಿನಿಂದ ಕೊರೆಯೋಣ ಬಾ, ಒಂದರಿಂದ ಒಂಬತ್ತು ಅರಿಯೋಣ ಬಾ. ಅಂಕಿಗಳನ್ನು ರಟ್ಟಿನಿಂದ ಕೊರೆಯೋಣ ಬಾ, ಒಂದರಿಂದ ಒಂಬತ್ತು ಅರಿಯೋಣ ಬಾ. ಕಲಿಯೋಣ ಬಾ ಕಲಿಯೋಣ ಬಾ, ಕನ್ನಡದ ಕಲಿಯು ನೀನು ಕುಣಿಯೋಣ ಬಾ, ಕನ್ನಡದ ಕಲಿಯು ನೀನು ಕುಣಿಯೋಣ ಬಾ. ಇಲ್ಲವೆಂದರೆ ಸೊನ್ನೆ ಕಲ್ಪಿಸೋಣ ಬಾ, ಹತ್ತುಗಳ ಗುಂಪು ಮಾಡಿ ಎಣಿಸೋಣ ಬಾ. ಇಲ್ಲವೆಂದರೆ ಸೊನ್ನೆ ಕಲ್ಪಿಸೋಣ ಬಾ, ಹತ್ತುಗಳ ಗುಂಪು ಮಾಡಿ ಎಣಿಸೋಣ ಬಾ. ನಲಿಯೋಣ ಬಾ ಕಲಿಯೋಣ ಬಾ, ಕನ್ನಡದ ಕಲಿಯು ನೀನು ಕುಣಿಯೋಣ ಬಾ, ಕನ್ನಡದ ಕಲಿಯು ನೀನು ಕುಣಿಯೋಣ ಬಾ. ಅಭ್ಯಾಸದ ಹಾಳೆಗಳನ್ನು ಬಳಸೋಣ ಬಾ, ಕೂಡುವುದನ್ನು ಕಳೆಯುವುದನ್ನು ತಿಳಿಯೋಣ ಬಾ. ಆ ಅಭ್ಯಾಸದ ಹಾಳೆಗಳನ್ನು ಬಳಸೋಣ ಬಾ, ಕೂಡುವುದನ್ನು ಕಳೆಯುವುದನ್ನು ತಿಳಿಯೋಣ ಬಾ. ಕಲಿಯೋಣ ಬಾ ಕಲಿಯೋಣ ಬಾ, ಕನ್ನಡದ ಕಲಿಯು ನೀನು ಕುಣಿಯೋಣ ಬಾ, ಕನ್ನಡದ ಕಲಿಯು ನೀನು ಕುಣಿಯೋಣ ಬಾ. ಅಡ್ಡ ಕಂಬ ಸಾಲು ಕಟ್ಟಿ ಇರಿಸೋಣ ಬಾ, ಸುಲಭದಿಂದ ಗುಣಿಸುವುದನ್ನು ಕಲಿಯೋಣ ಬಾ. ಅಡ್ಡ ಕಂಬ ಸಾಲು ಕಟ್ಟಿ ಇರಿಸೋಣ ಬಾ, ಸುಲಭದಿಂದ ಗುಣಿಸುವುದನ್ನು ಕಲಿಯೋಣ ಬಾ. ಕಲಿಯೋಣ ಬಾ, ಕಲಿಯೋಣ ಬಾ, ಕನ್ನಡದ ಕಲಿಯು ನೀನು ಕುಣಿಯೋಣ ಬಾ, ಕನ್ನಡದ ಕಲಿಯು ನೀನು ಕುಣಿಯೋಣ ಬಾ. ಗಿಡ ಮರಗಳ ನಾವು ಬೆಳೆಸೋಣ ಬಾ, ಪರಿಸರವ ನಾವು ಉಳಿಸೋಣ ಬಾ. ಗಿಡ ಮರಗಳ ನಾವು ಬೆಳೆಸೋಣ ಬಾ, ಪರಿಸರವ ನಾವು ಉಳಿಸೋಣ ಬಾ. ಕಲಿಯೋಣ ಬಾ, ಕಲಿಯೋಣ ಬಾ, ಕನ್ನಡದ ಕಲಿಯು ನೀನು ಕುಣಿಯೋಣ ಬಾ, ಕನ್ನಡದ ಕಲಿಯು ನೀನು ಕುಣಿಯೋಣ ಬಾ. ಪ್ರಾಣಿ ಪಕ್ಷಿ ಕೂಗುಗಳ ಕೂಗೋಣ ಬಾ, ಸುತ್ತಲಿನ ಪರಿಸರವ ಅರಿಯೋಣ ಬಾ. ಪ್ರಾಣಿ ಪಕ್ಷಿ ಕೂಗುಗಳ ಕೂಗೋಣ ಬಾ, ಸುತ್ತಲಿನ ಪರಿಸರವ ಅರಿಯೋಣ ಬಾ. ನಲಿಯೋಣ ಬಾ, ಕಲಿಯೋಣ ಬಾ, ಕನ್ನಡದ ಕಲಿಯು ನೀನು ಕುಣಿಯೋಣ ಬಾ, ಕನ್ನಡದ ಕಲಿಯು ನೀನು ಕುಣಿಯೋಣ ಬಾ.